ಬೆಳಗ್ಗೆಯಿಂದ ನಾನು ನಮ್ಮೆಲ್ಲ ನಮ್ಮ ವಿಪಕ್ಷ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅಣ್ಣವರು, ನಮ್ಮ ಶರಣು ಸಲಗರ್, ಶೈಲೇಂದ್ರ ಬೆಳದಾಳೆ ಅವರು, ನಮ್ಮ ಪ್ರಕಾಶ್ ಖಂಡ್ರೇಜಿ ಅವರು, ಪ್ರಭು ಚೌಹಾಣ್ ಅವರು, ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು, ಎಲ್ಲ ಪ್ರಮುಖರೆಲ್ಲ ಇವತ್ತು ಬೀದರ್ ಮುಗಿಸ್ಕೊಂಡು ಇಲ್ಲಿ ಭಾಲ್ಕಿ ವಿಧಾನಸಭಾ ಕ್ಷೇತ್ರ ನಿಟ್ಟೂರಿಗೆ ಬಂದಿದ್ದೇವೆ. ನಾವು ನೋಡ್ತಾ ಇದ್ರಿ ಇಲ್ಲಿ ಇವತ್ತು ಮಾಂಜ್ರ ಮತ್ತೆ ಕಾರಂಜ ಇದರಿಂದ ಒಳ ಹರಿವು ಜಾಸ್ತಿ ಆಗಿರೋ ಪರಿಣಾಮವಾಗಿ ನೋಡಿ ಇಲ್ಲಿ ಗುಡಿನೂ ಕೂಡ ಇಲ್ಲಿ ಸಂಪೂರ್ಣ ಮುಚ್ಚೋಗಿರತಕ್ಕಂಥದ್ದು. ಎಲ್ಲ ಹೊಲ ಏನು ಅಕ್ಕಪಕ್ಕ ಹೊಲ ಇದೆ, ಅಲ್ಲೂ ಕೂಡ ಸಂಪೂರ್ಣ ನೀರು ನಿಂತಿರುವಂಥದ್ದು. ಬಹಳ ಪರಿಸ್ಥಿತಿ ಬಹಳ ಭೀಕರವಾಗಿದೆ ರೈತರ ಪರಿಸ್ಥಿತಿ. ನಾನು ಕೂಡ ಇವತ್ತು ನಾಳೆ ನಂದು ಹುಬ್ಬಳ್ಳಿ ಪ್ರವಾಸ ಇತ್ತು, ಇವತ್ತು ನನ್ನ ಸ್ವಕ್ಷೇತ್ರ ಶಿಕಾರಿಪುರ ಪ್ರವಾಸ ಇತ್ತು. ನಾನು ನಮ್ಮ ಆರ್ ಅಶೋಕ್ ರವರು, ವಿರೋಧ ಪಕ್ಷದ ನಾಯಕರು, ಚಲವಾದಿ ಅವರು ನಾವು ಮಾತನಾಡಿಕೊಂಡು, ಇಲ್ಲ ನಾವು ತತ್ಕ್ಷಣ ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲೆ ಹೋಗದೆ ನಾವು ಅಕ್ಷಮ್ಯ ಅಪರಾಧ ಆಗ್ತದೆ. ರೈತರ ಸಮಸ್ಯೆಗಳನ್ನ, ರೈತರ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ದೆ ಹೋದ್ರೆ ವಿಪಕ್ಷವಾಗಿ ನಾವು ಕೂಡ ತಪ್ಪಾಗ್ತದೆ. ನಾವು ಹೋಗ್ಬೇಕು ಅಂತೇಳಿ ಎಲ್ಲ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ನಾವು ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಪಾಪ, ಯಾಕೆ ನಾನು ಎಲ್ಲ ರೈತರುಗಳನ್ನ ಮಾತನಾಡಿಸ್ತಾ ಇದ್ದೇನೆ. ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಈ ಭಾಗಕ್ಕೆ ಬಂದಿಲ್ಲ. ಕೃಷಿ ಸಚಿವರು, ಕಂದಾಯ ಸಚಿವರು ಇಲ್ಲಿ ಯಾರು ಪತ್ತೆನೇ ಇಲ್ಲ, ಅವ್ರು ಯಾರು ಕೂಡ ಇಲ್ಲಿ. ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಇಲ್ಲಿಯ ಉಸ್ತುವಾರಿ ಸಚಿವರು, ಅಲ್ಲಿ ಬೀದರ್, ರಾಯಚೂರು ಅಲ್ಲಿ ಉಸ್ತುವಾರಿ ಸಚಿವರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳಿಗೆ ಕಾಟಾಚಾರಕ್ಕೊಂದು ಮನವಿ ಕೊಡುವಂಥದ್ದು ಒಂದು ಫಾರ್ಮಾಲಿಟಿ ಅಷ್ಟೇ. ದುರಂತ ಏನಪ್ಪಾ ಅಂತ ಹೇಳಿದ್ರೆ, ನಾವು ಹಿಂದೂ ನೋಡಿದ್ವಿ, ಇದೇನು ರಾಜ್ಯದಲ್ಲಿ ಮೊದಲ ಬಾರಿ ಈ ರೀತಿ ಅತಿವೃಷ್ಟಿ ಆಗಿರುವಂಥದ್ದು ಅಥವಾ ಮಹಾರಾಷ್ಟ್ರ ಜಲಾಶಯಗಳ ನೀರು ಬಿಟ್ಟು ಈ ರೀತಿ ಅನಾಹುತ ಆಗಿರೋದು ಮೊದಲ ಬಾರಿ ಏನಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗೂ ಸಹ ಅತಿವೃಷ್ಟಿಯ ಪರಿಣಾಮವಾಗಿ ರೈತರು ಪಾಪ ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಮನೆಗಳನ್ನು ಕೂಡ ಕಳೆದುಕೊಂಡಿದ್ರು. ಆಗ ನನ್ಗೆ ಇನ್ನೂ ಕೂಡ ಕಣ್ಮುಂದಿದೆ, ನಾವೆಲ್ಲ ನಮ್ಮ ರೈತರು ನೆನಪು ಮಾಡ್ತಾ ಇದ್ರು ಇವತ್ತು ನನಗೆ ಹೋದಾಗ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ತತ್ಕ್ಷಣ ಧಾವಿಸಿ ಅವರೇ ಸ್ವತಃ ಹೋದ್ರು ಮುಖ್ಯಮಂತ್ರಿಗಳಾಗಿ. ಬೀದರ್ ಜಿಲ್ಲೆಗೂ ಬಂದಿದ್ರು, ರಾಯಚೂರು ಜಿಲ್ಲೆಗೂ ಬಂದಿದ್ರು, ಕೊಪ್ಪಳ, ಬೆಳಗಾವಿ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಕಾಯ್ದೆನೆ ತತ್ಕ್ಷಣ NDRF norms ಪ್ರಕಾರ ಏನ್ ಕೇಂದ್ರ ಸರ್ಕಾರ ಕೊಡ್ತದೆ ಅದು ಸರಿ ಸಮಾನವಾಗಿ ರಾಜ್ಯ ಸರ್ಕಾರನೂ ಕೂಡ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪರಿಹಾರನ ಕೊಡುವಂತ ಕೆಲಸ ಮಾಡಿದ್ರು. ಯಾರು ಬಡವರ ಮನೆ ಕಳ್ಕೊಂಡಿದ್ರು ಅವ್ರಿಗೆ 2.5-3 ಲಕ್ಷ ರೂಪಾಯಿ ಕೊಡ್ತಾ ಇದ್ರು ರಾಜ್ಯ ಸರ್ಕಾರದಿಂದ. ಆದ್ರೆ ಇವತ್ತು ರಾಜ್ಯದಲ್ಲಿ ಇವತ್ತೊಂದು ಚುನಾಯಿತ ಸರ್ಕಾರ ಇದ್ದಿದ್ದೇ ಆಗಿದ್ದರಿಂದ ಈ ರೀತಿ ಒಂದು ರೈತರ ಗೋಳನ್ನ ಕೇಳುವಂತ ಒಂದು ಮಾತೃ ಹೃದಯ ಮುಖ್ಯಮಂತ್ರಿ ಇದ್ದಿದ್ದೇ ಆಗಿದ್ರೆ ಈ ರೀತಿ ಪರಿಸ್ಥಿತಿ ಬರುತ್ತೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟ ಬೆಂಗಳೂರಿಗೆ ಸೀಮಿತ ಆಗಿದೆ, ಬೆಂಗಳೂರಿಗೆ ಸೀಮಿತ ಆಗಿ. ನೀವೇ ಹೇಳಿ ಎಷ್ಟು ಬಾರಿ ನೋಡಿ, ಕಳೆದ 2 ತಿಂಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಇವತ್ತು ಬಾಲ್ಕಿ ಇರ್ಬೋದು, ಪಕ್ಕದ ಔರಾದ್ ಕ್ಷೇತ್ರ ಇರ್ಬೋದು, ಬೀದರ್ ಇರ್ಬೋದು, ಗುಲ್ಬರ್ಗಾ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಯಾವಾಗ ಇಲ್ಲಿ ಕೃಷಿ ಸಚಿವರು ಬಂದಿದ್ದಾರೆ ಉದಾಹರಣೆಗಳೇ ಇಲ್ಲ. ಕಂದಾಯ ಸಚಿವರು ಅಂದ್ರೆ ಅಧಿಕಾರಿಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾವು ರೈತರು ಪರಿಹಾರ ಕೊಡ್ತೇವೆ, ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ಇರ್ಬೇಕಾದ್ರೆ ಚುನಾಯಿತ ಸರ್ಕಾರ?
ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚಿನ ಸೀಟ್ ಗೆದ್ದಿದ್ದು ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ರ ಕಾಂಗ್ರೆಸ್ನವರು ಅಂತ.
ಅಲ್ಲ, ಈಗ ವಿಪಕ್ಷದ ಜವಾಬ್ದಾರಿ ನೀವು ನಿರ್ವಹಿಸ್ತಾ ಇದೆ ಸರ್.